ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಒಂದು ಸ್ಟೋರಿ ಮಾತ್ರ ಬಹುಶಃ ಎಲ್ಲರ ಎದೆಯಲ್ಲಿ ನಡುಕ ಉಂಟು ಮಾಡುತ್ತೆ. ಭಾರತ ದೇಶದ ಪ್ರಸಿದ್ಧ ಫೇಮಸ್ ಡಾಕ್ಟರ್ ಮತ್ತು ಕಲಿಯುಗದ ಕರ್ಣ ಅಂತಾನೆ ಹೆಸರುವಾಸಿಯಾಗಿದ್ದ ಈ ವೈದ್ಯನ ಮನೆಯಲ್ಲಿ ಏನ್ ಸಿಕ್ತು ಗೊತ್ತಾ? ಮನೆಯಲ್ಲಿ ಸಿಕ್ಕ ವಸ್ತುಗಳನ್ನು ನೋಡಿ ಅಧಿಕಾರಿಗಳೇ ಸ್ವಲ್ಪ ಶಾಕ್ ಆದ್ರಂತೆ. Goli inside it YouTube channel ಅನ್ನು ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಲೇಬೇಡಿ. ಸ್ನೇಹಿತರೆ, Uttar Pradesh ರಾಜ್ಯದ ಲಕ್ನೋ ನಗರದ ಮಲಿಹಾಬಾದ್ ಹಳ್ಳಿಯಲ್ಲಿ ಇರುವ ಒಬ್ಬ ಪ್ರಸಿದ್ಧ ವೈದ್ಯ. ಕೇವಲ Uttar Pradesh ಮಾತ್ರವಲ್ಲ, ದೇಶ ವಿದೇಶದಲ್ಲೂ ಕೂಡ ಈ ವೈದ್ಯ ತುಂಬಾ ಫೇಮಸ್. ದೈವ ಮಾನವ, ಕಲಿಯುಗ ಕರ್ಣ, ಬಡವರ ಬಂಧು, ಇನ್ನು ಏನೇನೋ ಹೆಸರಲ್ಲಿ ಈ ವೈದ್ಯನ ಕರೀತಾರಂತೆ. ಈ ವೈದ್ಯನ ಹೆಸರು ಹಕೀಂ ಸಲಾಹುದ್ದೀನ್. ಈತ ಯುನಾನಿ ಡಾಕ್ಟರ್. ಯುನಾನಿ ಡಾಕ್ಟರ್ ಅಂತಂದ್ರೆ ಇಂಗ್ಲಿಷ್ ಮೆಡಿಸಿನ್ ಬಳಸದೆ ನ್ಯಾಚುರಲ್ ಆಗಿ ದೇಹದ ಒಳಗಡೆ ಇರುವ ಸಮಸ್ಯೆಯನ್ನು ಗುಣಪಡಿಸ್ತಾರೆ. ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡೋದನ್ನ ಮರೆಯಬೇಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ. ನ್ಯಾಚುರಲ್ ಆಗಿ ಅಂತಂದ್ರೆ ಗಿಡ ಮೂಲಿಕೆಗಳ ಔಷಧಿ ಕೊಡೋದು, ಆಹಾರದಲ್ಲಿ ಬದಲಾವಣೆ ತರೋದು, ಈ ರೀತಿ ಕೇವಲ ನೈಸರ್ಗಿಕ ಟ್ರೀಟ್ಮೆಂಟ್. ಈ ಒಂದು ಯುನಾನಿ ಟ್ರೀಟ್ಮೆಂಟ್ ಸಾವಿರಾರು ವರ್ಷಗಳ ಹಿಂದೆ ಗ್ರೀಸ್ ದೇಶದಲ್ಲಿ ಆರಂಭ ಆಗುತ್ತೆ. ನಂತರ ಅರಬ್ ಮತ್ತು ಪರ್ಷಿಯನ್ ದೇಶಗಳಲ್ಲಿ ಈ ಯುನಾನಿನ ಡೆವಲಪ್ ಮಾಡಿ ಭಾರತ ದೇಶಕ್ಕೂ ಇಂಟ್ರೊಡ್ಯೂಸ್ ಮಾಡ್ತಾರೆ. ಹಕೀಂ ಸಲಾಹುದ್ದೀನ್ ಪ್ರಸಿದ್ಧ ಯುನಾನಿ ಡಾಕ್ಟರ್. ಈತ ಒಂದು ಸಲ ಟ್ರೀಟ್ಮೆಂಟ್ ಕೊಟ್ಟರೆ ಸಾಕು, ದೇಹದಲ್ಲಿ ಇರುವ ಯಾವುದೇ ಸಮಸ್ಯೆ ಇದ್ದರೂ ಪಟಾಪಟ್ ಅಂತ ಹೋಗ್ತಾ ಇತ್ತು ಅಂತ ಹೇಳುತ್ತಾರೆ. ಸಾವಿರಾರು ಕಿಲೋಮೀಟರ್ ದೂರದಿಂದ ವಿದೇಶಿಗರು ಕೂಡ ಈತನ ಬಳಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಬರ್ತಾ ಇದ್ರು. ಜರ್ಮನಿ, ಯು ಎಸ್ ಎ, ದುಬೈನಲ್ಲಿ ಹಕೀಂ ಸಲಾಹುದ್ದೀನ್ ಚಿರಪರಿಚಿತ. ಡಾಕ್ಟರ್ ಹಕೀಂ ಸಲಾಹುದ್ದೀನ್ ಫೇಮಸ್ ಆಗೋದಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ, ಈತನ ಕ್ಲಿನಿಕ್ಕಿಗೆ ಬರುತ್ತಿದ್ದ ರೋಗಿಗಳ ಹತ್ತಿರ ಫೀಸ್ ಇಸ್ಕೊಂತ ಇದ್ದದ್ದು ಎಷ್ಟು ಗೊತ್ತಾ? ಕೇವಲ ಒಂದು ರೂಪಾಯಿ. ಟ್ರೀಟ್ಮೆಂಟಿಗೆ ಬರುತ್ತಿದ್ದ ಬಡ ರೋಗಿಗಳ ಹತ್ತಿರ ಒಂದು ರೂಪಾಯಿ ಕೂಡ ಇರ್ತಾ ಇರ್ಲಿಲ್ಲ. ಅವರಿಗೆ ಉಚಿತ ಟ್ರೀಟ್ಮೆಂಟ್ ಕೊಟ್ಟು ಬಸ್ ಚಾರ್ಜ್ಗೆ, ಆಟೋ ಚಾರ್ಜ್ಗೆ ದುಡ್ಡು ಕೊಟ್ಟು ಕೂಡ ಕಳಿಸುತ್ತಾ ಇದ್ದ. ಸ್ನೇಹಿತರೆ, ಈ ರೀತಿ ಇದ್ದಾಗ ಒಳ್ಳೆ ಮಾತುಗಳು ಗಾಳಿ ರೀತಿ ಹಬ್ಬುತ್ತೆ. ಒಬ್ಬರ ಬಾಯಿಂದ ಒಬ್ಬರಿಗೆ ಹೋಗಿ ದೇಶಾದ್ಯಂತ ವಿದೇಶದಲ್ಲೂ ಕೂಡ ಫುಲ್ ಫೇಮಸ್ ಆಗಿಬಿಡ್ತಾರೆ. ರೋಗಿಗಳಿಗೆ ಉಚಿತ ಟ್ರೀಟ್ಮೆಂಟ್ ಕೊಡುತ್ತಿದ್ದ ಕಾರಣ ಈತನಿಗೆ ಬಿರುದುಗಳು ಶುರು ಆಗುತ್ತೆ. ಕಲಿಯುಗ ಕರ್ಣ, ದಾನ ಶೂರ ಕರ್ಣ, ದೈವ ಮಾನವ ಅಂತ. ಮಲಿಹಾಬಾದ್ ಹಳ್ಳಿಯಲ್ಲೇ ಈತನ ಒಂದು ದೊಡ್ಡ ಮನೆ ಇದೆ. ಮನೆಯ ಕಾಂಪೌಂಡ್ ಒಳಗಡೆ ನಾಲ್ಕರಿಂದ ಐದು ಚಿಕ್ಕ ಚಿಕ್ಕ ಮನೆಗಳು ಕೂಡ ಇದೆ. ಈ ಚಿಕ್ಕ ಚಿಕ್ಕ ಮನೆಗಳನ್ನು ಅತಿ ಕಡಿಮೆ ದುಡ್ಡಿಗೆ ಬಾಡಿಗೆಗೆ ಕೊಟ್ಟಿದ್ದಾನೆ. ತಿಂಗಳ ಬಾಡಿಗೆ ಕೇವಲ ಐವತ್ತು ಅಥವಾ ನೂರು ರೂಪಾಯಿ ಅಷ್ಟೇ. ಈ ಬಾಡಿಗೆ ಮನೆಯಲ್ಲಿ ಇರೋದು ಬಡವರು ಮತ್ತು ಕೂಲಿ ಕಾರ್ಮಿಕರು ಅಂತ ಎಲ್ಲರಿಗೂ ಸುದ್ದಿ ಹಬ್ಸಿದ್ದ.
ಈ ಹಕೀಂ ಸಲಾಹುದ್ದೀನ್ಗೆ ಸಾಕಷ್ಟು ಅವಾರ್ಡ್ಗಳು ಕೂಡ ಬಂದಿದೆ, ಅತ್ಯುತ್ತಮ ವೈದ್ಯ ಅಂತ. ಯುನಾನಿ ವೈದ್ಯನ ಹೆಂಡತಿ ಪ್ರೈವೇಟ್ ಸ್ಕೂಲ್ ಟೀಚರಲ್ಲಿ ಕೆಲಸ ಮಾಡ್ತಾ ಇದ್ಲು. ಈಕೆಗೆ ಬರುತ್ತಾ ಇದ್ದ ಸಂಬಳ ಪ್ರತಿ ತಿಂಗಳು ಐದು ಸಾವಿರ ರೂಪಾಯಿ. ಸಲಾಹುದ್ದೀನ್ಗೆ ಇಬ್ಬರು ಹೆಣ್ಮಕ್ಕಳು. ಒಬ್ಬಳು ನಾರ್ವೆಯಲ್ಲಿ ಓದುತ್ತಾ ಇದ್ದಾಳೆ, ಮತ್ತೊಬ್ಬಳು ಲಕ್ನೋ ನಗರದ ತುಂಬಾ ದುಬಾರಿ ಮತ್ತು ಪ್ರತಿಷ್ಠಿತ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ. ಸ್ನೇಹಿತರೆ, ನಾರ್ವೆಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಅಂತಂದ್ರೆ ಮಿನಿಮಮ್ ಇಪ್ಪತ್ತರಿಂದ ನಲವತ್ತು ಲಕ್ಷ ಆದ್ರೂ ಬೇಕೇ ಬೇಕು. ಎರಡನೇ ಮಗಳಿಗೆ ಲಕ್ಷ ಲಕ್ಷ ಫೀಸ್ ಕಟ್ಟಿ ಇಂಜಿನಿಯರಿಂಗ್ ಓದಿಸುತ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟರು ಕೂಡ ಸ್ಕೂಲ್ ಫೀಸ್ ಕಟ್ಟೋದು ತುಂಬಾ ಕಷ್ಟವಾಗಿದೆ. ಹೀಗಿರುವಾಗ ಈ ವೈದ್ಯ ರೋಗಿಗಳ ಹತ್ತಿರ ದುಡ್ಡೇ ಇಸ್ಕೊಳ್ಳಲ್ಲ, ಒಂದು ಚೂರು ಆಸ್ತಿ ಮಾಡಿಲ್ಲ. ಊರ್ ತುಂಬಾ ನಾನು ಬಡವ ಬಡವ ಅಂತ ಹೇಳಿಕೊಂಡು ಓಡಾಡಿದ್ದಾನೆ. ಆದರೆ ಮಕ್ಕಳಿಗೆ ಲಕ್ಷ ಲಕ್ಷ ಫೀಸ್ ಕೊಟ್ಟು ಓದಿಸುತ್ತಾ ಇದ್ದಾನೆ. ಇಬ್ಬರು ಹೆಣ್ಮಕ್ಳಿಗೂ ವಿದ್ಯಾಭ್ಯಾಸಕ್ಕೆ ಲಕ್ಷ ಲಕ್ಷ ಸುರಿಯುತ್ತಾ ಇರುವ ದುಡ್ಡಿನ ವಿಚಾರ ಹಳ್ಳಿ ತುಂಬಾ ಹರಡುತ್ತೆ. ಸ್ನೇಹಿತರೆ, ಈ ವೈದ್ಯನ ಮನೆಯಿಂದ ಕೇವಲ ಬರೀ ನೂರೇ ಮೀಟರ್ ಅಂತರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇದೆ. ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಈತನ ಮಕ್ಕಳು ಫಾರಿನಲ್ಲಿ ಓದ್ತಾ ಇದ್ದಾರೆ, ಮತ್ತೊಬ್ಬಳು ಲಕ್ನೋದ ಪ್ರತಿಷ್ಠಿತ ಕಾಲೇಜಲ್ಲಿ ಲಕ್ಷ ಲಕ್ಷ ಫೀಸ್ ಕೊಟ್ಟು ಓದುತ್ತಾ ಇದ್ದಾಳೆ ಎಂಬ ಸುದ್ದಿ ಕೂಡ ಗೊತ್ತಾಗುತ್ತೆ. ಅಧಿಕಾರಿಗಳಿಗೆ ದೊಡ್ಡ ಅನುಮಾನ ಶುರು ಆಗುತ್ತೆ. ಬರುವ ರೋಗಿಗಳ ಹತ್ತಿರ ದುಡ್ಡು ಇಸ್ಕೊಳ್ಳಲ್ಲ, ದುಡ್ಡು ಕೊಡ್ತಾನೆ. ಆಸ್ತಿ ಪಾಸ್ತಿ ಏನಿಲ್ಲ, ನಾನು ಬಡವ ಅಂತ ಊರು ತುಂಬಾ ಹೇಳಿಕೊಂಡು ಓಡಾಡಿದ್ದಾನೆ. ಹೀಗಿರುವಾಗ ಒಬ್ಬಳು ಮಗಳು ನಾರ್ವೆ, ಮತ್ತೊಬ್ಬಳು ಪ್ರತಿಷ್ಠಿತ ಕಾಲೇಜಲ್ಲಿ ಹೇಗೆ ಓದೋದಕ್ಕೆ ಸಾಧ್ಯ? ಸ್ನೇಹಿತರೆ, ಈ ಒಂದು ವಿಚಾರ ಇಂಡಿಯನ್ ಇಂಟೆಲಿಜೆಂಟ್ ತನಿಖಾ ತಂಡಕ್ಕೂ ಹೋಗುತ್ತೆ. Yes, there is something fishy ಅಂತನೂ ಅನುಮಾನ ಬರುತ್ತೆ. ಸಲಾವುದ್ದೀನ್ ಅನ್ನು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಒಬ್ಬರ ಗೂಢಚಾರಿನ ನೇಮಿಸಲಾಗುತ್ತೆ. ಸಲಾವುದ್ದೀನ್ ಅವರ ಬಾಡಿಗೆ ಮನೆಗಳಲ್ಲಿ ಒಂದು ಬಾಡಿಗೆ ಮನೆ ಖಾಲಿ ಇರುತ್ತೆ. ಈ ಖಾಲಿ ಇರುವ ಬಾಡಿಗೆ ಮನೆಗೆ ಗೂಢಾಚಾರಿ ಸೇರ್ಕೊಂತಾನೆ. ಸಲಾವುದ್ದೀನ್ಗೆ ಒಂದೇ ಒಂದು ಸಣ್ಣ ಅನುಮಾನ ಕೂಡ ಬರೋದಿಲ್ಲ, ನನ್ನ ಬಾಡಿಗೆ ಮನೆಗೆ ಬಂದಿರೋದು ಗೂಢಾಚಾರಿ ಅಂತ. ಗೂಢಾಚಾರಿನ ಬಿಡೋದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಏನಪ್ಪಾ ಅಂತಂದ್ರೆ, ಈ ಸಲಾವುದ್ದೀನ್ ಮಗಳು ನಾರ್ವೆಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾಳೆ. ಈಕೆ ಒಂದು ಐಷಾರಾಮಿ ಜೀವನ ಮಾಡ್ತಾ ಇದ್ದಾಳೆ. ಈ ಒಂದು ಐಷಾರಾಮಿ ಜೀವನದ ಬಗ್ಗೆ ಪತ್ತೆ ಹಚ್ಚುತ್ತಾರೆ. ಕೆಲಸಕ್ಕೆ ಇದ್ದಾರೆ, ಐಷಾರಾಮಿ ಜೀವನ ಮಾಡುತ್ತಿದ್ದಾರೆ ಅಂತಂದ್ರೆ ಅದು ಬೇರೆ ಲೆಕ್ಕ. ನಾರ್ವೆ ದೇಶಕ್ಕೆ ಹೋಗಿರೋದು ಓದೋದಕ್ಕೆ, ಅದ್ರ ಬದಲು ಐಷಾರಾಮಿ ಜೀವನ ಹೇಗೆ ಬಂತು? ಈ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಗೂಢಾಚಾರಿನ ಬಿಡ್ತಾರೆ. ಗೂಢಾಚಾರಿ ಒಂದು ತಿಂಗಳ ತನಕ ಹಕೀಂ ಜೊತೆನೆ ಇದ್ದು ತನಿಖೆ ಮಾಡಿ ರಿಪೋರ್ಟ್ ರೆಡಿ ಆಗುತ್ತೆ with full of evidence. Report ನೋಡಿದ ಪೊಲೀಸ್ ಅಧಿಕಾರಿಗಳು ಸುಸ್ತಾಗಿ ಬಿಡ್ತಾರೆ. ತಕ್ಷಣ ಈ ವಿಚಾರ ಮೇಲಧಿಕಾರಿಗಳಿಗೆ ಹೋಗುತ್ತೆ. ಬೆಳಗಿನ ಜಾವ ಸೂರ್ಯ ಉದಯ ಆಗುತ್ತಾ ಇರುತ್ತೆ. ಹಕೀಂ ಆಗ ತಾನೇ ನಿದ್ದೆಯಿಂದ ಕಣ್ಬಿಟ್ಟಿರ್ತಾನೆ. ನಾಲ್ಕು ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಮತ್ತು ಉತ್ತರ ಪ್ರದೇಶದ ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಸಿಬ್ಬಂದಿಗಳು ಎ ಟಿ ಎಸ್ ಸ್ಕ್ವಾಡ್ ಮನೆಯನ್ನು ಸುತ್ತುವರಿತಾರೆ. ಮನೆ ಬಾಗಿಲು ಒಡೆದು ಒಳಗಡೆ ನುಗ್ತಾರೆ. ಹಕೀಂ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ಆದ್ರೆ ಹಕೀಮನ್ನು ಅರೆಸ್ಟ್ ಮಾಡ್ತಾರೆ. ಮನೆ ಒಳಗಡೆ ಅಧಿಕಾರಿಗಳಿಗೆ ಮತ್ತು ಆಂಟಿ ಟೆರರಿಸ್ಟ್ ಸ್ಕ್ವಾಡ್ ಸಿಬ್ಬಂದಿಗಳಿಗೆ ಏನ್ ಕಂಡು ಬರುತ್ತೆ ಗೊತ್ತಾ?
ಹಕೀಂ ಮನೆ ಹೊರಗಡೆ ಒಬ್ಬ ದೈವ ಮಾನವ, ಆದರೆ ಮನೆ ಒಳಗಡೆ ರಾಶಿ ರಾಶಿ ಆಯುಧಗಳು ಪತ್ತೆ ಆಗುತ್ತೆ. ಇಷ್ಟೊಂದು ರಾಶಿ ರಾಶಿ ಆಯುಧಗಳನ್ನು ನೋಡಿ ಅಧಿಕಾರಿಗಳೇ ಒಂದು ಕ್ಷಣ ನಡಗಿದ್ರಂತೆ. ಈ ವಿಚಾರದ ಬಗ್ಗೆ ಅಧಿಕಾರಿಗಳೇ ಹೇಳಿದ್ದಾರೆ. ಆಯುಧಗಳ ರಾಶಿ ರಾಶಿ ಅಂತ ಯಾಕೆ ಹೇಳುತ್ತಾ ಇದ್ದೀನಿ ಅಂತಂದ್ರೆ, ಇದು ಸಾಧಾರಣ ಆಯುಧವಲ್ಲ, ಬರೋಬ್ಬರಿ ಮುನ್ನೂರಕ್ಕೂ ಹೆಚ್ಚು ಪಿಸ್ತೂಲ್ಗಳು. ಸಾಧಾರಣ ಪಿಸ್ತೂಲ್ ಅಲ್ಲ, ಮೋಸ್ಟ್ ಅಡ್ವಾನ್ಸ್ಡ್ ಕಂಟ್ರಿ ಮೇಡ್ ಪಿಸ್ತೂಲ್ಗಳು. ಈ ಒಂದು ಪಿಸ್ತೂಲ್ಗೆ ಬಳಕೆ ಮಾಡೋದಕ್ಕೆ ಐವತ್ತು ಸಾವಿರ ಬುಲೆಟ್ಗಳು ಕೂಡ ಸಿಗುತ್ತೆ. ಸ್ನೇಹಿತರೆ, ಐದಲ್ಲ ಹತ್ತಲ್ಲ, ಬರೋಬ್ಬರಿ ಐವತ್ತು ಸಾವಿರ ಗನ್ ಬುಲೆಟ್ಸ್ಗಳು, ಐವತ್ತು ಸಾವಿರ ಬುಲೆಟ್ಸ್ಗಳು. ಈ ಒಂದು ವಿಚಾರ ಕೇಳಿದ್ರೇನೆ ಮೈಯೆಲ್ಲ ನಡುಗ್ಬಿಡುತ್ತೆ. ಅಧಿಕಾರಿಗಳಿಗೆ ಮನೆ ತುಂಬಾ ಬರೀ ಕಂಡಿದ್ದು ಶಸ್ತ್ರಾಸ್ತ್ರಗಳು. ಮನೆ ಒಳಗಡೆ ಶಸ್ತ್ರಾಸ್ತ್ರ ಬಿಟ್ರೆ ಬೇರೆ ಏನು ಇಲ್ಲವೇ ಇಲ್ಲ. ಇದ್ರ ಜೊತೆ ಮೌಸಿಲ್ ಪಿಸ್ತೂಲ್ಗಳು ಮತ್ತು ವಿಶೇಷವಾದ ಶಸ್ತ್ರಾಸ್ತ್ರಗಳನ್ನು ಕೂಡ ಇಟ್ಕೊಂಡಿದ್ದಾನೆ. ಒಟ್ಟು ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಸೇರಿಸಿದ್ರೆ ಬರೋಬ್ಬರಿ ಮೂರು ಸಾವಿರಕ್ಕೂ ಹೆಚ್ಚು ಶಸ್ತ್ರಾಸ್ತ್ರಗಳು ಮನೆ ಒಳಗಡೆ ಇತ್ತು ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಹೊರಗಡೆಯಿಂದ ನೋಡೋದಕ್ಕೆ ಒಬ್ಬ ಅದ್ಭುತ ವ್ಯಕ್ತಿ, ಆದರೆ ಒಳಗಡೆ ಅತ್ಯಂತ ಕ್ರೂರ ರಾಕ್ಷಸ. ಒಬ್ಬ ಮನುಷ್ಯನಿಗೆ ಎರಡು ತಲೆ ಇರುತ್ತೆ ಅಂತಾರಲ್ವಾ, ಇದೆ ನೋಡಿ. ಒಂದು ತಲೆ ಜನರ ಮಧ್ಯ ದೈವ ಮಾನವನಾಗಿತ್ತು, ಮತ್ತೊಂದು ತಲೆ ಕತ್ತಲೆ ಪ್ರಪಂಚದಲ್ಲಿ ರಾಕ್ಷಸನಾಗಿದ್ದ. ಸ್ನೇಹಿತರೆ, ಈ ಒಂದು ವಿಚಾರ ಕೇಳಿದ ಮೇಲೆ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಓಡುತ್ತಾ ಇರುತ್ತೆ, ಈ ಮೂರು ಸಾವಿರ ಶಸ್ತ್ರಾಸ್ತ್ರಗಳು ಮನೆ ಒಳಗಡೆ ಹೇಗೆ ಬಂತು? ಮನೆ ಒಳಗಡೆ ಇಷ್ಟೊಂದು ಶಸ್ತ್ರಾಸ್ತ್ರಗಳು ಒಳಗೆ ಬರುತ್ತಾ ಇರುವಾಗ ಅಕ್ಕಪಕ್ಕದ ಮನೆಯವರಿಗಾಗಲಿ ಅಧಿಕಾರಿಗಳಿಗಾಗಲಿ ಅನುಮಾನ ಬರಲೇ ಇಲ್ವಾ ಅಂತ. ಈ ಎಲ್ಲ ಶಸ್ತ್ರಾಸ್ತ್ರಗಳು ಹೊರಗಡೆಯಿಂದ ಬಂದಿದ್ದು ಅಲ್ಲ ಸ್ನೇಹಿತರೆ, ಮನೆಯ ಹಿಂದ್ಗಡೆ ಆಯುಧಗಳನ್ನು ತಯಾರು ಮಾಡುವ ಒಂದು ಫ್ಯಾಕ್ಟರಿನೇ ತಯಾರು ಮಾಡ್ಕೊಂಡಿದ್ದಾನೆ. ಮನೆ ಒಳಗಡೆ ವೆಪನ್ಸ್ ತಯಾರು ಮಾಡುವ ಫ್ಯಾಕ್ಟ್ರಿ. ಅಬ್ಬಬ್ಬ! ಎ ಟಿ ಎಸ್ ಸಿಬ್ಬಂದಿಗಳು ಏನ್ ಹೇಳ್ತಾರೆ ಅಂತಂದ್ರೆ, ಈತ ಸ್ವಂತ ಸಂಬಂಧಿಕರಿಗಾಗಲಿ ಅಕ್ಕಪಕ್ಕದ ಮನೆಯವರಿಗಾಗಲಿ ಈ ರೀತಿಯ ಟೆರರಿಸ್ಟ್ ಕೆಲಸ ಮಾಡುತ್ತಾ ಇದ್ದಾನೆ ಅಂತ ಒಂದು ಸಣ್ಣ ಸುಳಿವು ಕೂಡ ಸಿಕ್ಕಿರ್ಲಿಲ್ಲಂತೆ. ಸ್ನೇಹಿತರೆ, ಮತ್ತೊಂದು ಶಾಕ್ ಆಗುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಹಕೀಂ ಮನೆಯ ಕಾಂಪೌಂಡ್ ಅಲ್ಲಿ ನಾಲ್ಕೈದು ಬಾಡಿಗೆ ಮನೆ ಇದೆ ಅಂತ ಹೇಳಿದ್ದೆ. ಆ ಬಾಡಿಗೆ ಮನೆಯಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಮಾಡುತ್ತಾ ಇದ್ರು ಅಂತ ಹಕೀಂ ಊರ್ ತುಂಬಾ ಎಲ್ಲ ಸುದ್ದಿ ಹಬ್ಸಿದ್ದ. ಈ ಬಾಡಿಗೆ ಮನೆಯಲ್ಲಿ ಇದ್ದವರು ಯಾರು ಕೂಡ ಹೊರಗಡೆ ಕೆಲಸಕ್ಕೆ ಹೋಗಿ ದುಡಿಯುತ್ತಾ ಇದ್ದವರಲ್ಲ, ಸಲಾಹುದ್ದೀನ್ ಆಯುಧ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಾ ಇದ್ದವರು. ಈ ಸಲಾಹುದ್ದೀನ್ಗೆ ವೆಪನ್ಸ್ ತಯಾರು ಮಾಡೋದಕ್ಕೆ ಸಹಾಯ ಮಾಡ್ತಾ ಇದ್ರಂತೆ. ಒಂದು ಮುಖ್ಯ ಮತ್ತು ಪ್ರಮುಖ ವಿಚಾರ ಏನಪ್ಪಾ ಅಂತಂದ್ರೆ, ಈ ಹಕೀಂ ಸಲಾಹುದ್ದೀನ್ ಭಾರತೀಯನೇ ಅಲ್ಲವೇ ಅಲ್ಲ, ಪಾಕಿಸ್ತಾನದವನು ಅಂತ ತಿಳಿದು ಬಂದಿದೆ. ಅಷ್ಟೇ ಅಲ್ಲ, ಪ್ರತಿದಿನ ಪಾಕಿಸ್ತಾನದ ಜೊತೆ ಸಂಪರ್ಕದಲ್ಲಿ ಇದ್ದಾನೆ ಎಂಬುದು ಕೂಡ ಪತ್ತೆಯಾಗಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಪ್ರತಿ ವರ್ಷ ಎರಡು ಸಲ ಆದರೂ ದುಬೈಗೆ ಹೋಗಿ ಬರ್ತಾ ಇದ್ನಂತೆ. ಈ ದುಬೈನಲ್ಲಿ ಈತ ಯಾರನ್ನು ಭೇಟಿ ಮಾಡ್ತಾ ಇದ್ದ ಅಂತ ತನಿಖೆ ನಡೆಯುತ್ತಾ ಇದೆ. ಸ್ನೇಹಿತರೆ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಟೆರರಿಸ್ಟ್ ರೈಡ್ ಆಗಿರೋದು ಇದೇ ಮೊದಲು. ಈ ಹಕೀಂ ಸಲಾಹುದ್ದೀನ್ ಮುಂಬರುವ ದಿನಗಳಲ್ಲಿ ಭಾರತ ದೇಶದಲ್ಲಿ ಅತಿ ದೊಡ್ಡ ವಿಧ್ವಂಸಕ ಕೃತ್ಯಗಳನ್ನು ನಡೆಸುವ ಸಾಧ್ಯತೆ ಇತ್ತಂತೆ.
ಅಷ್ಟೇ ಅಲ್ಲ, ಹಕೀಮ್ಗೆ ಕೋಟಿ ಕೋಟಿ ದುಡ್ಡು ಯಾರು ಕೊಡ್ತಾ ಇದ್ದಾರೆ, ಈ ವೆಪನ್ಸ್ ಅನ್ನು ತಯಾರು ಮಾಡೋದಕ್ಕೆ ಯಾರು ಸಹಾಯ ಮಾಡ್ತಾ ಇದ್ದಾರೆ ಮತ್ತು ಈತನಿಗೆ ವೆಪನ್ಸ್ ತಯಾರಿಕೆಯ ಆರ್ಡರ್ ಎಲ್ಲಿಂದ ಬರ್ತಾ ಇದೆ, ಎಲ್ಲವೂ ಇನ್ವೆಸ್ಟಿಗೇಷನ್ ನಡೆಯುತ್ತಿದೆ. ಯಾವ ಮಾಹಿತಿನೂ ಹೊರ ಬಂದಿಲ್ಲ. ಸ್ನೇಹಿತರೆ, ಮತ್ತೆ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇರೋದು ಏನಪ್ಪಾ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತಾರು ಅಥವಾ ಎರಡ್ ಸಾವಿರದ ಇಪ್ಪತ್ತೇಳನೇ ಇಸ್ವಿಯಲ್ಲಿ ಉತ್ತರ ಪ್ರದೇಶದಲ್ಲಿ ವಿಧಾನಸಭಾ ಎಲೆಕ್ಷನ್ ಇದೆ. ಉತ್ತರ ಪ್ರದೇಶದಲ್ಲಿ ವಿಧ್ವಂಸಕ ಕೃತ್ಯಗಳನ್ನು ನಡೆಸಿ ಮುಂಬರುವ ಎಲೆಕ್ಷನ್ ನಲ್ಲಿ ಯೋಗಿ ಆದಿತ್ಯನಾಥ್ ಅವರನ್ನು ಸೋಲಿಸೋದು ಅಥವಾ ಯೋಗಿ ಆದಿತ್ಯನಾಥ್ ಅವರನ್ನೇ ಮುಗಿಸಿ ಬಿಡುವ ಸಂಚು ರೂಪಿಸಿರುವ ಮಾತುಗಳು ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಟೆರರಿಸ್ಟ್ಗಳ ಹಿಟ್ ಲಿಸ್ಟ್ ಅಲ್ಲಿ ಮೊದಲ ಸ್ಥಾನದಲ್ಲಿ ಇರೋದು ಯೋಗಿ ಆದಿತ್ಯನಾಥ್ ಅವರೇ ಅಂತ ಇಂಟೆಲಿಜೆಂಟ್ ರಿಪೋರ್ಟ್ ಹೇಳುತ್ತೆ. ಸ್ನೇಹಿತರೆ, ಈಗಿನ ಕಾಲದಲ್ಲಿ ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಒಬ್ಬ ಅದ್ಭುತ ವೈದ್ಯ ಅಂತ ಹೆಸರು ಮಾಡಿದ್ದ ಹಕೀಮ್ ಅವರು ಈ ರೀತಿ ಕೆಲಸ ಮಾಡ್ತಾರೆ ಅಂತಂದ್ರೆ ನಿಜವಾಗಿಯೂ ಎಂಥವರಿಗಾದ್ರೂ ಭಯ ಆಗುತ್ತೆ. ಪಾಕಿಸ್ತಾನದಿಂದ ಈತ ಭಾರತ ದೇಶಕ್ಕೆ ಯಾವಾಗ ಬಂದ? ವೆಪನ್ಸ್ ತಯಾರಿಕೆ ಎಷ್ಟು ವರ್ಷದಿಂದ ಇವನು ಮಾಡುತ್ತಾ ಇದ್ದಾನೆ? ವೆಪನ್ಸ್ಗಳನ್ನು ಯಾರಿಗೆ ಮಾರಾಟ ಮಾಡಿದ್ದಾನೆ? ಈ ಪಾಕಿಸ್ತಾನದ ಹಕೀಮ್ಗೆ ತಕ್ಕ ಶಿಕ್ಷೆ ಕೊಡಲೇಬೇಕು ಅಂತಂದು ಭಾರತ ದೇಶದ ಜನತೆ ರಿಕ್ವೆಸ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ನ್ಯೂಸ್ ಪೇಪರ್ಗಳಲ್ಲಿ ಪ್ರಕಟ ಆಗಿರುವ ಒಂದು ಆರ್ಟಿಕಲ್ ಲಿಂಕ್ಸ್ಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೀವು ಕೂಡ ಓದಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡೋದನ್ನು ಮರೆಯಬೇಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.